ಹಲೋ ಗೈಸ್, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾವೆ. ವಿಡಿಯೋ ಕಡೆ ಬರೋಣ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆ ಬರೋಣ. Let's go. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಈ ಕ್ಯಾರೆಕ್ಟರ್ ಯೂಸ್ ಮಾಡಿ ಮೇಲ್ಗಡೆ ಕುತ್ಕೊಂಡು ಇಲ್ಲಿ ಕೆಳಗಡೆ ಲೂಟ್ ಮಾಡಿ ಅಲ್ಲಿ ಮೇಲ್ಗಡೆ ಹೋಗಿ ಫೈಟ್ ಕೊಡೋಣ ಅಂತ. ನಾನು ಅಷ್ಟೊಂದು ಮೇಲ್ಗಡೆ ಹೋಗಿ ಈ ಕ್ಯಾರೆಕ್ಟರ್ ಈಗ ತಾನೇ ಯೂಸ್ ಮಾಡ್ತಾ ಇದ್ದೇನೆ, ಮೊದಲು ಯಾವ ಯೂಸ್ ಮಾಡಿಲ್ಲ. ಹಾಗೆ ನೋಡೋಣ, ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ಇಲ್ಲಿ ಈ ಕ್ಯಾರೆಕ್ಟರ್ ಹಾಕೊಂಡು ಬಂದೆ. ಹಾಗೆ ಈ ವರ್ಕ್ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಎನಿಮಿಗೆ ಕನ್ಫ್ಯೂಸ್ ಮಾಡಲು ಕೂಡ ಸಖತ್ತಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟರಲ್ಲಿ ಒಂದು ಕಿಲ್ ಕೂಡ ಮಾಡಿಕೊಂಡೆ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಎಷ್ಟೇ ಟಾಪಲ್ಲಿದ್ದರೂ ನಮ್ಮ ಲಕ್ ಅನ್ನೋದು ಒಂದು ಕೈಯಲ್ಲಿ ಇರಬೇಕು, ಕೈ ಹಿಡಿಬೇಕು ಅಷ್ಟೇ, ಮತ್ತೇನಿಲ್ಲ. ಹೇಗಪ್ಪ ಅಂದರೆ ನೋಡ್ಬೋದು, ಈ ಗೇಮಲ್ಲಿ ನಾನು ಇಷ್ಟು ಮೇಲ್ಗಡೆ ಇರ್ಬೋದು, ಆದರೆ ಕೊನೆಯದಾಗಿ ಲಕ್ ಒಂದು ಕೈ ಕೊಟ್ಟು ಬಿಡುತ್ತೆ. ಹೇಗೆ ಅಂದರೆ ಮೊಬೈಲಲ್ಲಿ ಹೋಗಿ ವರ್ಕೇ ಆಗೋದಿಲ್ಲ, ವರ್ಕ್ ಆಗುತ್ತೆ ಬಟ್ ಸ್ಟ್ರಕ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಭಯ ಆಗುತ್ತಾ ಇಲ್ವಾ ಅಂತಲೂ ನೀವು ಕೊನೆಯದಾಗಿ ಕೊನೆ ತನಕ ಹೋಗಿ ನೋಡ್ಬೋದು. ಹಾಗೆ ಸ್ವಲ್ಪ ಅವನು ಕೀಲು ಎತ್ಕೊಂಡಿದ್ದಲ್ವ, ಹಾಗಾಗಿ ಅವನ ಕಡೆ ಏನಾದರೂ ಇರ್ಬೋದು ಅಂತ ನೋಡಿದೆ, ಹತ್ರನೂ ಏನೂ ಇರಲಿಲ್ಲ. ಹಾಗೆ ಒಂದೇ ಒಂದು ಮೆಡಿಕಿಟ್ ಕೂಡ ಇತ್ತು. ಹಾಗಾಗಿ ಅದನ್ನು ಎತ್ಕೊಂಡು ಬಂದೆ. ಹಾಗೆ ಕೆಳಗಡೆ ಹೋಗಿ ಏನಾದರೂ ಇರ್ಬೋದು ಅಂತ ನೋಡಿದೆ, ಏನೂ ಇರಲಿಲ್ಲ. ಹಾಗೆ ನಮ್ಮ ಟೀಮ್ ಕೂಡ ನೀವು ನೋಡ್ಬೋದು, ಅಲ್ಲಿ ಪೂರ್ತಿ ಹೋಗ್ತಾ ಇತ್ತು ಟೀಮು. ಹಾಗೆ ಒಂದು ತಪ್ಪಿಂದ ನಾನು ವಾಲ್ ಕೂಡ ಹಾಕಿಬಿಟ್ಟೆ, ಎನ್ಮಿಗೆ ಗೊತ್ತಾಗಬಾರ್ದು ಅಂತ ಮತ್ತೆ ವಾಲ್ ಹೋಗದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಎನ್ಮಿಗೆ ಅಲ್ಲೇ ಇರ್ತಾನೆ ಎನ್ಮಿ. ನನ್ನ ಎಲ್ಲಿ ನೋಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ನೋಡ್ತಾನೆ ಇಲ್ಲ. ಹಾಗೆ ಇನ್ನು ಫ್ರೀ ರಿವೈ ಕೊಡೋಣ ಅಂತ ಹೋಗ್ತಾ ಇದೆ. ಖಂಡಿತ ಎನಿಮಿ ಕೂಡ ಬರ್ಬೋದು ನನ್ನ ಹತ್ರ ಹೊಡೆಯಲು. ಹಾಗೆ ನಾ ಮೇಲ್ಗಡೆ ಕೂತು ಫೈಟ್ ಕೊಡ್ಬೋದು ಅಂತ ಇದೆ. ಹಾಗೆ ಫೈಟ್ ಕೂಡ ಆಗ್ಬೋದು ಅಥವಾ ಆಗದೇ ಇರ್ಬೋದು ಅಂತ ನೋಡ್ಬೋದು ನೀವು ಮುಂದೆ ಏನಾಗುತ್ತೆ ಅಂತ. ಹಾಗೆ ಒಂದು ವಾಲ್ ಹಾಕೊಂಡು ಅಲ್ಲಿ ರಿವೈವ್ ಮಾಡಿಬಿಟ್ಟು ಮುಂದ್ಗಡೆ ಬಂದು ಹಾಗೆ ಕ್ಯಾರೆಕ್ಟರ್ ಮತ್ತೆ ಯೂಸ್ ಮಾಡಿಬಿಟ್ಟು ಮೇಲ್ಗಡೆ ಬಂದೆ. ಎನ್ಮಿ ಕೂಡ ನೋಡ್ಬೋದು, ಎನ್ಮಿ ಕೂಡ ನನಗೆ ಹುಡುಕಾಡ್ತಾ ಇದ್ದಾರೆ. ನನಗೆ ಸದ್ಯಕ್ಕೆ ಫೈಟ್ ಕೊಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಎನ್ಮಿಗೆ ತಗೋದಿಲ್ಲ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು, ಹೊಡೆಯೋಕ್ಕೆ ಆಗೋದಿಲ್ಲ, ಹಾಗಾಗಿ ವೇಟ್ ಮಾಡೋಣ ಅಂತ ವೇಟ್ ಮಾಡ್ತಾ ಇದ್ದೆ. ಬ್ಯಾಕ್ಗ್ರೌಂಡಲ್ಲಿ ಗಾಡಿಗಳ ಸೌಂಡ್ ಬರುತ್ತೆ, ದಯವಿಟ್ಟು ಕ್ಷಮಿಸಬೇಕು. ಹಾಗೆ ಅಲ್ಲಿ ಎನ್ಮಿ ಕೂಡ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ನೋಡ್ಬೋದು ನೀವು.
ಎನಿಮಿಗೆ ಅನಿಸುತ್ತೆ. ಅಲ್ಲಿ ಮೇಲ್ಗಡೆ, ಸಾರಿ ಕೆಳಗೆ, ಅಲ್ಲಿ ಬಾಜುಕ್ಕೆ ಎರಡು ಅಂದರೆ ಒಂಥರ ಇದು ಅಲ್ವಾ, ಸ್ವಿಮ್ಮಿಂಗ್ ಪೂಲ್ ಥರ ಅಲ್ಲಿ ಇದ್ದಾರೆ ಅಂತಲೇ ಅನಿಸ್ಬೋದು ಅವರಿಗೆ. ಹಾಗೆ ಅಲ್ಲಿ ವಾಲ್ ಹಾಕೊಂಡು ಮೇಲ್ಗಡೆ ಹೋಗಿ ಬೋದು ಅಂತ ಇದ್ದ ಹಾಗೆ ನಾನು ಕ್ಯಾರೆಕ್ಟರ್ ಯೂಸ್ ಮಾಡಿ ಮತ್ತು ಅವ್ರಿಗೆ ಕೂಡ ಫೈಟ್ ಕೆಳಗಡೆ ಹೋಗಿ ಫೈಟ್ ಕೊಡ್ತೀನಿ. ಹಾಗೆ ಒಬ್ಬನಿಗೆ ಡೌನ್ ಮಾಡ್ಕೊಂಡ್ಬಿಟ್ಟು, ಹಾಗೆ ಅವನಿಗೆ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಅವನಿಗೆ ಮತ್ತೆ ಅವನಿಗೆ ಮೇಲ್ಗಡೆ ಹೋಗಿ ಫೈಟ್ ಕೊಡೋಣ ಅಂತ ಇದೆ. ಆದರೆ ಅಲ್ಲಿ ಎನಿಮಿ ಇದ್ದ, ಅವನು ಕಾಣಿಸ್ಕೊಂಡ. ಮತ್ತೆ ಅವನಿಗೆ ಹೊಡೆದ್ಬಿಟ್ಟು ಟೀಮೇ ವಾರ್ಮ್ ಅಪ್ ಆಯ್ತು ಅಂತಲೇ ಹೇಳ್ಬೋದು, ಟೀಮೇ ಹೋಯ್ತು ಅಂತ ಅನ್ಬೋದು. ಹಾಗೆ ಇಮೋಟ್ ಹಾಕಿದೆ ಸ್ವಲ್ಪ ಹೊತ್ತು, ಅದು ಈ ರೆಕಾರ್ಡಲ್ಲಿ ಕಾಣಿಸೋದಿಲ್ಲ. ಹಾಗೆ ಮತ್ತು ಯಾರಾದರೂ ಎನಿಮಿ ಇರ್ಬೋದು ಅಂತ ನೋಡ್ತಾ ಇದ್ದೆ ಆ ಕಡೆ ಈ ಕಡೆ, ಮತ್ತೆ ಬರ್ಬೋದು, ಯಾಕಂದರೆ ಫ್ರೀ ರಿವೈವ್ ಕೊಡ್ತಾ ಇದ್ದೆ. ನಿಮಗೆ ಗೊತ್ತು ಇರ್ಬೋದು, ಫ್ರೀ ಫೈರ್ ಆಡೋರಿಗೆ ಅದು ಗೊತ್ತಾಗುತ್ತೆ ಎನಿಮಿ ಎಲ್ಲಿದ್ದಾನೆ ಅಂತ. ಹಾಗೆ ಕೊನೆಯದಾಗಿ ನಮ್ಮ ಟೀಮೇಟ್ಗೆ ರಿವೈವ್ ಕೂಡ ಮಾಡಿಬಿಟ್ಟೆ. ಅವರು ಕೂಡ ಇಳಿದು ಟೀಮ್ ಜೊತೆಗೆ ಆಡೋಣ ಅಂತ ಹೋಗ್ತಾ ಇದೆ. ಹಾಗೆ ಮುಂದ್ಗಡೆ ಇಳಿದು ಬಂದು ಇಲ್ಲಿ ನೋಡಿದ್ರೆ ಇಲ್ಲೊಬ್ಬ ಅಪ್ಲೈನ್ ಆಗಿ ಕೂತವನೆ. ನೆಕ್ಸ್ಟ್ ಲೆವೆಲ್ ಹೆಡ್ ಶಾಟ್ ಅಂತಲೇ ಹೇಳ್ಬೋದು. ಅಪ್ಲೈನ್ ಇದ್ದ, ಬಟ್ ಹುಡ್ಕೋತ್ ಬಂದು ಹೊಡೆಯೋ ಶಾಟ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಗುರು. ಹಾಗೆ ಇಲ್ಲಿ ಕೂಡ ಲೂಟ್ ಮಾಡ್ಕೊಂಡ್ಬಿಟ್ಟು ಅಪ್ಲೈನ್ ಇದ್ದ ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಮುಂದ್ಗಡೆ ಯಾರಾದರೂ ಎನಿಮಿ ಅವ್ನು ಸಖತ್ತಾಗಿ ಲೂಟ್ ಮಾಡಿಬಿಟ್ಟು ಅವನ ಹತ್ರ ಸಖತ್ತಾಗಿ ಮೆಡಿಕೇಟ್ ಅಂತಲೇ ಇರ್ತು ಅಂತಲೇ ಹೇಳ್ಬೋದು. ಆದರೆ ಇಲ್ಲೊಬ್ಬ ನಂತರ ಮೇಲ್ಗಡೆ ಹೋಗಿ ರಿವೈವ್ ಮಾಡ್ತಾವನೆ ಫ್ರೀಯಲ್ಲಿ. ಅವ್ನು ಕೆಳಗೆ ಇಳಿತಾನ ಅಂತ ವೇಟ್ ಮಾಡ್ತಾ ಇದ್ದೆ. ಹಾಗೆ ಅವನು ಕೂಡ ಕೆಳಗೆ ಇಳಿದ. ಅಲ್ಲಿ ನೋಡ್ಬೋದು ನೀವು ಏಕೆ ಹೋಗ್ದ ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ಅವನು ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಹಾಗೆ ಒಂದು ಲೂಟ್ ಬಾಕ್ಸನ್ನು ಲೂಟ್ ಮಾಡ್ಕೊಳ್ಳೋಕೆ ಅಂತ ಹೋಗ್ತೀನಿ. ಅಷ್ಟರಲ್ಲಿ ಎನಿಮಿ ನನಗೆ ಫೈಟ್ ಕೊಡ್ತಾವನೆ ಆ ಕಡೆಯಿಂದ. ಸಖತ್ತಾಗಿ ಡ್ಯಾಮೇಜ್ ಅಂತೂ ಕೊಟ್ಟಿದ್ದ. ಆದರೆ ಮೊದಲು ನನಗೆ ಏನಾಯ್ತು ಅಂತಲೇ ಗೊತ್ತಾಗಲಿಲ್ಲ. ಅಲ್ಲಿ ನೋಡೋಷ್ಟರಲ್ಲಿ ಎನಿಮಿ ನಮ್ಮ ಟೀಮೇಟ್ ಅವರು ಹೊಡೆದ್ಬಿಟ್ಟಿರು. ಹಾಗೆ ಮೇಲ್ಗಡೆ ಒಬ್ಬ ಯಾವನೋ ಬರ್ತಾ ಇದ್ದ, ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ಅವನು ಕೂಡ ಅವನ ಹತ್ರ ಮೆಡಿಕಿಟ್ ಕೂಡ ಇರಲಿಲ್ಲ ಅಂತ ಅನಿಸುತ್ತೆ. ಹಾಗೆ ಫಸ್ಟ್ ಜೋನಲ್ಲಿ ಹೋಗೋಬಿಡೋಣ ಅಂತ ಅನಿಸ್ತಾ ಇತ್ತು ಅಂತ ಅನಿಸುತ್ತೆ ಅವನಿಗೆ. ಹಾಗೆ ಅವನಿಗೆ ಕೂಡ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಹಾಗೆ ಇಲ್ಲಿ ಮುಂದ್ಗಡೆ ಬಂದೆ, ಜೋನ್ ಆಚೆಗಡೆ ಬಂದೆ ನಾನು ಕೂಡ ಮತ್ತೆ ನಮ್ಮ ಟೀಮೇಟು. ಹಾಗೆ ಅಲ್ಲಿ ಎನಿಮಿ ಕೂಡ ಇದ್ರು ಕೆಳಗಡೆ. ನನ್ನ ಹತ್ರ ಫೈರ್ ಬಟನ್ ಇತ್ತು, ಬಟ್ ಆದರೆ ಅದು ಯೂಸ್ ಮಾಡೋಕ್ಕೆ ಆಗಲಿಲ್ಲ, ಏಕೆ ಅಂತಲೇ ಗೊತ್ತಾಗಲಿಲ್ಲ.
ಈಗ ಏನು ಗೊತ್ತಾ, ಈಗ ರೆಕಾರ್ಡ್ ಮಾಡೋ ಟೈಮಲ್ಲಿ ಒಂಥರ ಅನಿಸುತ್ತೆ, ಆವಾಗ ಆಡಬೇಕಾದ್ರೆ ಇನ್ನೊಂದು ಥರ ಅನಿಸುತ್ತೆ. ಹಾಗಾಗಿ ಅಂದರೆ ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಎನ್ಮಿಗೆ ಹೊಡೆಯೋದು ಅಂತಲೇ ಈ ಥರ ಆಗುತ್ತೆ. ಹಾಗೆ ರೆಕಾರ್ಡ್ ಮಾಡು ಹೊತ್ತಿನಲ್ಲಿ ತುಂಬ ವಿಷಯಗಳು ಗೊತ್ತಾಗುತ್ತೆ, ಎಲ್ಲಿ ಎನ್ಮಿ ಎಲ್ಲಿಂದ ಹೋದ, ಎಲ್ಲಿ ಇರ್ತಾನೆ ಅಂತ. ಹಾಗಾಗಿ ಹಾಗೆ ಟೀಮ್ ಎಟ್ಟು ಕೂಡ ಹೋಗಿದ್ದ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇಲ್ಲಿ ಮೊಬೈಲ್ ಯಾವ ಥರ ಆಗುತ್ತೆ ಅಂತ ನೋಡ್ಬೋದು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ.